ಎಲ್ಲರಿಗೂ ನಮಸ್ಕಾರ ರೀ. ಪ್ಲೇಟ್ನೊಳಗೆ ನೋಡಿದ ಕೂಡಲೇ ನಿಮ್ಗೆ ಗೊತ್ತಾಗತ್ತಿರ್ಬೋದು ಇದ್ರೊಳಗೆ ಒಂದು ಸ್ಪೆಷಲ್ ಐತಿ ಅಂತೇಳಿ. ಅಂಥ ಸ್ಪೆಷಲ್ ಇವತ್ತು ಸಾಂಬಾರ್ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬಂದಿನಿ. ಸಾಂಬಾರ ನಾವು ದಿನ ಬೇಳೆ ಸಾಂಬಾರು ಮಾಡ್ತೀವಿ, ಇನ್ನೂ ವೆರೈಟಿ ವೆರೈಟಿ ಸಾಂಬಾರುಗಳು ಆಗ್ತಿರ್ತಾವೆ. ಅದ್ರೊಳಗೆ ನಾ ಪ್ರೋಟೀನ್ ಯುಕ್ತ ನಮ್ಮ ಆರೋಗ್ಯಕ್ಕೆ ಅತ್ಯುತ್ತಮವಾಗುವಂಥ ಸಾಂಬಾರ್ ರೆಸಿಪಿನ ಇವತ್ತು ನಿಮ್ಮನ್ನು ತೊಗೊಂಬರಾಕತ್ತಿದ್ದೀನಿ. ಈ ಸಾಂಬಾರ್ ರೆಸಿಪಿನ ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಹಂಗೆ ಬಾಜು ಬರೋ ಬೆಲ್ ಗಂಟೆ ಹೊಡೆದ ವಿಡಿಯೋ ನೋಡ್ರಿ. ಇದಕ್ಕೆ ನಾವು 1 ಕಪ್ ಆಗುವಷ್ಟು ಹೆಸರು ಕಾಳು ತೊಗೊಂಡಿವಿ. ಹೆಸರು ಕಾಳದೊಳಗೆ 2 ನಮೂನಿ ಸಿಗ್ತಾವೆ, ಜವಾರಿ ಮತ್ತು ಚಮ್ಕಿ ಅಂತೇಳಿ. ನಾವು ಚಮ್ಕಿ ಹೆಸರು ತೊಗೊಂಡಿವಿ. ಇದಕ್ಕೆ 1 ಕಪ್ ಆಗುವಷ್ಟು ಶೇಂಗಾ ಕಾಳು ತೊಗೊಂಡಿವಿ. ಈ ಹೆಸರು ಕಾಳು ಮತ್ತು ಶೇಂಗಾ ಕಾಳು ಎರಡೂ ನಾವು ಕುಕ್ಕರ್ದೊಳಗೆ ಕುದಿಯಾಕಿಡಾಕತ್ತಿದ್ದೀವಿ ರೀ. ಕುಕ್ಕರ್ದೊಳಗೆ ಹಾಕಿ ಒಂದು 3ರಿಂದ 4 ವಿಸಲ್ ಮಾಡಿಬಿಡೋದ್ರಿ. 4 ವಿಸಲ್ ಮಾಡಿರಂದ್ರೆ ಭಾಳ ಚಂದ ಕುದ್ದು ಬರ್ತಾವೆ. ಇದಕ್ಕೆ ನಾವು ಒಗ್ಗರಣೆಗೆ ಉಳ್ಳಾಗಡ್ಡಿ, ಶೇಂಗಾ ಕಾಳು ಪುಡಿ, ಹಸಿ ಶುಂಠಿ, ಬೆಳ್ಳುಳ್ಳಿ, ಕರಿಬೇವು, ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟೆಲ್ಲ ಸಜ್ಜು ಮಾಡಿ ಇಟ್ಕೊಂಡಿವ್ರಿ. ಈಗ ನಾವು ಗ್ರೇವಿ ಮಾಡೀವಿ. ಕೊಬ್ಬರಿ ತುರಿ, ಹಸಿ ಮೆಣಸಿನಕಾಯಿ, ಕೊತ್ತಂಬರಿ ಮತ್ತು ಸ್ವಲ್ಪ ಜೀರಿಗೆ ಹಾಕಿ ಕೊಬ್ಬರಿ ತುರಿ ರೆಡಿ ಮಾಡಿ ಇಟ್ಕೊಂಡಿವಿ. ಈಗ ಕುಕ್ಕರ್ ಸೀಟಿ ಮುಗಿದವ, ಕುಕ್ಕರ ತಣ್ಣಗೈತಿ. ಈಗ ನಾವು ಅದನ್ನು ಕುಕ್ಕರ ಲಿಡ್ ತೆಗೆದೇವು ನೋಡ್ರಿ, ಮೇಲಿಂದ ಮುಚ್ಚಳ ತೆಗೆದೇವಿ. ಕಾಳು ಕರೆಕ್ಟಾಗಿ ಕುದ್ದು ಬಂದವ್ರಿ. ಈಗ ನೀವು ನೋಡ್ತಿರ್ಬೋದು ಶೇಂಗಾ ಕಾಳು ಮತ್ತು ಹೆಸರು ಕಾಳು ಕರೆಕ್ಟಾಗಿ ಕುದ್ದು ಬಂದವ. ಹಿಂಗೆ ಕರೆಕ್ಟಾಗಿ ಕುದ್ದು ಬಂದು ಅಂದ್ರೆ ನಮ್ಮದು ಪ್ರಿಪ್ರೇಷನ್ ಸ್ಟಾರ್ಟ್ ಆಕತ್ರಿ ಇಲ್ಲಿಂದ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯದೊಳಗೆ ಒಂದು ದೊಡ್ಡ ಚಮಚೆ ಎಣ್ಣೆ ಹಾಕಿ, ಎಣ್ಣೆ ಕಾದ ಕೂಡಲೇ ಜೀರಿಗೆ ಒಂದು ಅರ್ಧ ಚಮಚೆ, ಸಾಸಿವೆ ಒಂದು ಅರ್ಧ ಚಮಚೆ ಇಷ್ಟು ಹಾಕಿತಂದ್ರೆ ಕರಿಬೇವಿನ ಸೊಪ್ಪು ಹಾಕಿಬಿಡೋದ್ರಿ. ಕರಿಬೇವಿನ ಸೊಪ್ಪು ಆದ ಕೂಡಲೇ ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ಇವು ಎರಡೂ ಇತ್ತಂದ್ರೆ ಒಗ್ಗರಣೆ ಭಾಳ ಮಸ್ತ್ ಘಮ ಕೊಡ್ತೈತ್ರಿ. ಬೆಳ್ಳುಳ್ಳಿ ಹಸಿ ಶುಂಠಿ ಹಾಕೋದ ಮರಿಬೇಡ್ರಿ, ಸಾಂಬಾರ ಭಾಳ ಚಲೋ ಆಕೈತಿ. ಇದಕ್ಕೆ ಸಣ್ಣ ಹೆರಿಚಿಟ್ಕೊಂಡಂಥ ಉಳ್ಳಾಗಡ್ಡೆ ಹಾಕಿದ್ ನೋಡ್ರಿ. ಉಳ್ಳಾಗಡ್ಡಿ ಬಣ್ಣ ಬದಲಾಗೋ ತನಕ ಬೇಯಿಸ್ಬೇಕ್ರಿ. ಅಂದ್ರೆ ಉಳ್ಳಾಗಡ್ಡಿ ಮೆತ್ತಗಾಗ್ತಾವ ಮತ್ತು ರುಚಿ ಚಲೋ ಕೊಡ್ತಾವ. ಈ ಸಾಂಬಾರು ಐತಲ್ಲ, ಈ ಸಾಂಬಾರ ನೀವು ದೋಸೆ, ಇಡ್ಲಿ, ಚಪಾತಿ, ಪೂರಿ, ರೊಟ್ಟಿ ಎಲ್ಲದಕ್ಕೂ ಕಾಂಬಿನೇಷನ್ ಆಕತ್ರಿ. ಅಂಥ ಸಾಂಬಾರ್ ರೆಸಿಪಿ ಐತಿ. ಹೈ ಪ್ರೋಟೀನ್ ಯುಕ್ತ ಸಾಂಬಾರು ಐತ್ರಿ ಅದು. ಈ ಸಾಂಬಾರು ಒಂದು ಸಲ ನೀವು ಮಾಡ್ರಂದ್ರೆ ಇದನ್ನು ರುಚಿನ ಮರೆಯಂಗಿಲ್ಲ ರೀ, ಅಷ್ಟು ಮಸ್ತ್ ಐತ್ರಿ ಇದು. ಈಗ ಅದಕ್ಕೆ ಟೊಮೆಟೊ ಹಾಕಿದ್ ನೋಡ್ರಿ. ಟೊಮೆಟೊ ಆದ ಕೂಡಲೇ ಅರಿಶಿನ, ಟೊಮೆಟೊನು ಮೆತ್ತಗಾಗೋ ತನಕ ಬೇಯಿಸ್ಬೇಕ್ರಿ. ಈಗ ಅದಕ್ಕೆ ಜೀರಾ ಪೌಡ್ರ, ಧನಿಯಾ ಪೌಡ್ರ ಮತ್ತು ಸಾಂಬಾರು ಮಸಾಲ ಸಾಂಬಾರು ಮಸಾಲ ನಿಮ್ಮ ಕಡೆ ಯಾವ ಬ್ರ್ಯಾಂಡ್ ಐತಲ್ಲ ಅದನ್ನು ಹಾಕ್ರಿ, ಇಲ್ಲಂದ್ರೆ ಮನ್ಯಾಗನ ನೀವು ರೆಡಿ ಮಾಡಿದ್ದಿತ್ತಂದ್ರೆ ಅದನ್ನು ಹಾಕ್ರಿ. ಒಟ್ಟು ಸಾಂಬಾರು ಮಸಾಲ ಹಾಕೋದ ಮರಿಬೇಡ್ರಿ. ಇದಕ್ಕೆ ನಾವು ಖಾರ ನೋಡ್ಕೊಂಡು ಹಾಕ್ಬೇಕ್ರಿ. ಯಾಕಂದ್ರೆ ಖಾರ ಒಬ್ಬೊಬ್ರು ಕಡಿಮೆ ತಿಂತಿರ್ತಾರೆ. ಖಾರ ಪ್ರಿಯರ ಖಾರ ಜಾಸ್ತಿ ತಿನ್ನೋರಿದ್ರಂದ್ರೆ ಖಾರ ಸ್ವಲ್ಪ ಜಾಸ್ತಿ ಹಾಕ್ರಿ, ಇಲ್ಲ ಮನ್ಯಾಗ ಸಣ್ಣ ಮಕ್ಕಳು ತಿನ್ನೋರು ಅದಾರಂದ್ರೆ ಕಡಿಮೆ ಹಾಕ್ರಿ. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಕತ್ತಿದೀವಿ. ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಒಂದು ಅರ್ಧ ಚಮಚೆ ಸಕ್ಕರೆ ಹಾಕಕತ್ತಿದೀವಿ ರೀ ನಾವು. ಸಕ್ಕರೆ ಬೇಕಾದ್ರೆ ಹಾಕ್ರಿ, ಬೇಡ ಅಂದ್ರೆ ಬೆಲ್ಲನೂ ಹಾಕ್ಬೋದು. ಈಗ ಕೊಬ್ಬರಿ ತುರಿ ಮತ್ತು ಕೊತ್ತಂಬರಿ ಅಷ್ಟು ಹಾಕಿ ಈಗ ನಾವು ಇದನ್ನ ಮಿಕ್ಸ್ ಮಾಡಕತ್ತೀವಿ ನೋಡ್ರಿ. ಒಗ್ಗರಣೆ ಇಷ್ಟೆಲ್ಲ ಆತಂದ್ರೆ ಒಗ್ಗರಣೆ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಮತ್ತು ಒಗ್ಗರಣೆ ಭಾಳ ಘಮ ಬರ್ತೈತ್ರಿ ಅದು. ಹಿಂಗೆ ಒಗ್ಗರಣೆ ಮಾಡಿತ್ತಂದ್ರೆ ನಮ್ಮದು ಸಾಂಬಾರು ರೆಸಿಪಿ ಏನೈತ್ರಲ್ಲ ಭಾಳ ಅಂದ್ರೆ ಭಾಳ ಪರ್ಫೆಕ್ಟಾಗಿ ಬರ್ತೈತಿ. ಇದು ನಮ್ಮ ಕಡೆ ಉತ್ತರ ಕರ್ನಾಟಕದೊಳಗೆ ಹೆಸರು ಕಾಳು ಸಾಂಬಾರನು ಅಂತಾರೆ, ಹೆಸರು ಕಾಳು ಉಸುಳಿನೂ ಅಂತಾರೆ. ಈಗ ನಾವು ಕೊಬ್ಬರಿ ರುಬ್ಬಿಟ್ಕೊಂಡಿದ್ವಲ್ಲ, ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಆಮೇಲೆ ಸ್ವಲ್ಪ ಜೀರಿಗೆ ಹಾಕಿ ನಾವು ಕೊಬ್ಬರಿ ರುಬ್ಬಿಟ್ಕೊಂಡಿದ್ದು. ಆ ಕೊಬ್ಬರಿ ಪೇಸ್ಟ್ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಹಿಂಗೆ ಕೊಬ್ಬರಿ ಪೇಸ್ಟ್ ಹಾಕಿರಂದ್ರೆ ಈ ಸಾಂಬಾರಕ್ಕೆ ಭಾಳ ರುಚಿ ಕೊಡ್ತೈತ್ರಿ ಅದು. ಈಗ ನಾವು ಅದ ಮಿಕ್ಸಿ ಜಾರ್ ಒಳಗೆ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಅದನ್ನು ತೊಳೆದು ಹಾಕಿಬಿಟ್ಟು ನೋಡ್ರಿ. ಯಾವುದೂ ವೇಸ್ಟ್ ಮಾಡಂಗಿಲ್ಲ ರೀ. ಈಗ ನಿಮಗೆ ಟೆಕ್ಸ್ಚರ್ ನೋಡ್ಕೊಂಡು ನೀರು ಹಾಕ್ರಿ. ನೀವು ಸ್ವಲ್ಪ ತೆಳ್ಳಗೆ ಬೇಕಾಗಿತ್ತಪ್ಪ ಅಂತಂದ್ರೆ ನೀರು ಸ್ವಲ್ಪ ಜಾಸ್ತಿ ಹಾಕ್ರಿ, ಇಲ್ಲ ಗಟ್ಟಿ ಬೇಕು ನಮಗಪ್ಪ ಅಂತಂದ್ರೆ ನೀರು ಕಡಿಮೆ ಹಾಕ್ರಿ. ಈಗ ನಾವು ಅದನ್ನು ಕುದಿಯಾಕೆ ಬಿಟ್ಟೀವಿ, ಲಿಡ್ ಮುಚ್ಚಿ ಒಂದು 5 ನಿಮಿಷ. ಈಗ ಕುದಿ ಬಂದೈತ್ರ ಅದು. ಕುದಿ ಬಂದ ಕೂಡಲೇ ಆ ಹೆಸರು ಕಾಳು, ಶೇಂಗಾ ಕಾಳು ಕುದಿಸಿಟ್ಟಿದ್ವಲ್ಲ ಅದನ್ನು ಇದಕ್ಕೆ ಹಾಕಿಬಿಡೋದು ನೋಡ್ರಿ. ಹಿಂಗೆ ಹಾಕಿರಿ ಅಂದ್ರೆ ನಮ್ಮದು ಒಗ್ಗರಣೆ ಸಂಪೂರ್ಣ ಆದಂಗೆ ಆತ್ರಿ. ಈಗ ಮತ್ತೆ ಅದಕ್ಕೊಂದು ಸ್ವಲ್ಪ ಅವ್ನ ತೊಳೆದ ನೀರು ಹಾಕಿದ್ ನೋಡ್ರಿ. ಈಗ ಅದನ್ನು ಎಲ್ಲ ಸರಿಯಾಗಿ ಮಿಕ್ಸ್ ಮಾಡಿಬಿಡೋದ್ರಿ. ಇದು ಸ್ವಲ್ಪ ಇನ್ನೂ ಸ್ವಲ್ಪ ಗಟ್ಟಿ ಐತಿ, ನಾವು ಇದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕಿ ಇದನ್ನು ನಾವು ತೆಳಗೆ ಮಾಡೋರ್ದಿವಿ. ಹಿಂಗೆ ತೆಳಗೆ ಮಾಡ್ರಿ ಅಂದ್ರೆ ಅನ್ನದ ಜೊತೆ, ಇಡ್ಲಿ ಜೊತೆ, ದೋಸೆ ಜೊತೆ, ಪೂರಿ ಜೊತೆ, ರೊಟ್ಟಿ ಚಪಾತಿ ಜೊತೆ ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಆಕತ್ರಿ ಅದು. ಮತ್ತು ರುಚಿ ಅಂತೂ ತಿಂದು ಹೇಳ್ಬೇಕ್ರಿ ಅದನ್ನು, ಅಷ್ಟು ಮಸ್ತ್ ರುಚಿ ಆಕತಿ. ಈಗ ಸಾಂಬಾರು ರೆಡಿ ಆಗೈತಿ. ಅದಕ್ಕೆ ನಾವು ಕೊತ್ತಂಬರಿ ಮತ್ತು ಕೊಬ್ಬರಿ ತುರಿ ಮ್ಯಾಲ ಒಂದು ಸ್ವಲ್ಪ ಉದುರಿಸಿ ಅದನ್ನು ಕುದಿಯಾಕೆ ಬಿಟ್ಟೇವು ನೋಡ್ರಿ. ಹಿಂಗೆ ಕುದಿಯಾಕತ್ತಂದ್ರೆ ನಾವು ಊಟಕ್ಕೆ ರೆಡಿ ಮಾಡ್ಕೊಂಬಿಡೋದ್ರಿ. ಈ ಕಡೆ ಅನ್ನ ಹಾಕಿವಿ, ಆಮೇಲೆ ಈ ಕಡೆ ಸಾಂಬಾರು ಹಾಕಕತ್ತಿದ್ದೀವಿ. ಹಿಂಗೆ ಅನ್ನ ಸಾಂಬಾರ ಸರ್ವ್ ಮಾಡ್ಕೊಂಡು ನೀವು ಊಟ ಮಾಡಿರಂದ್ರೆ ಒಂದು ಪ್ಲೇಟ್ ಅನ್ನ ತಿನ್ನೋರ 4 ಪ್ಲೇಟ್ ಅನ್ನ ತಿಂತಾರೆ ರೀ, ಅಷ್ಟು ರುಚಿ ಆಗ್ತೈತಿ ಇದು. ಈಗ ಅದಕ್ಕೆ ಮ್ಯಾಲೆ ತುಪ್ಪ, ಒಂದೆರಡು ಮೆಣಸಿನ್ಕಾಯಿ, ಆಮೇಲೆ ಒಂದೆರಡು ಉಳ್ಳಾಗಡ್ಡಿ ಪೀಸ ಇಷ್ಟು ಇಟ್ಟು ಬಿಟ್ಟರೆ ಊಟ ಭಾಳ ರುಚಿ ಇರ್ತೈತೆ ರೀ.
ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ರೆಸಿಪಿನ ಮಾಡಿರಿ. ನಮ್ಮದು ಪ್ಲೇಟ್ ರೆಡಿ ಆಗೈತಿ, ನಾವು ಈಗ ಟೇಸ್ಟ್ ನೋಡ್ತೀವಿ. ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲ್ದ ವಿಡಿಯೋ ನೋಡತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡೇ ಹೋಗ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.